ಧಾರವಾಡ ನಗರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೊಂಬತ್ತನೆಯ ಜಯಂತಿಯನ್ನು ಭಕ್ತಿ ಭಾವದಿಂದ ಹಾಗೂ ವಿಜೃಂಭಣೆಯಿಂದ ಆಚರಿಸಲಾಯಿತು. ನಗರದ ಸುಭಾಷ್ ರಸ್ತೆಯ ಮಾರುಕಟ್ಟೆಯ ಪ್ರದೇಶದಲ್ಲಿ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶಹರ ಸಂಚಾರಿ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮೆಟ್ಟಿ ಅವರು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು. ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರಿಗೆ ಡೋರ್ ವಿತರಣೆ ಮಾಡಿ ಸನ್ಮಾನಿಸಲಾಯಿತು. ಸಮಾಜ ಸೇವೆ ಭಾಗಿಯಾಗಿ ಸಾರ್ವಜನಿಕರಿಗೆ ಶರಬತ್ ಹಾಗೂ ಪಲಾವ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಇವತ್ತು ಧಾರವಾಡದಲ್ಲಿ ಧಾರವಾಡದಲ್ಲೆಲ್ಲ ಇಡೀ ದೇಶದಲ್ಲಿ ಒಂದು ಹಬ್ಬದ ವಾತಾವರಣ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ದೇಶದ ರಕ್ಷಣೆಗಾಗಿ ತಮ್ಮ ಪಾನ ಪ್ರಾಣವನ್ನು ತ್ಯಾಗ ಮಾಡಿದಂಥ ಮಹಾ ಯೋಧ ಹಾಗೂ ನಮ್ಮ ರಾಷ್ಟ್ರದ ರಕ್ಷಕ ಮ್, ಶಿವಾಜಿ ಮಹಾರಾಜ್ ಅವರ ಮುನ್ನೂರ ತೊಂಬತ್ತೊಂಬತ್ತನೆಯ ಇವತ್ತು ಜಯಂತ್ಯೋತ್ಸವ. ಇವತ್ತು ನಾವು ಧಾರವಾಡದ ಸುಭಾಷ್ ರಸ್ತೆಯಲ್ಲಿರ್ತಕ್ಕಂಥ ಮಾರ್ಕೆಟ್ನಲ್ಲಿ ಆ, ಜಯ ಕನ್ನಡ ಸಂಘಟನೆ ವತಿಯಿಂದ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ವಿಶೇಷವಾಗಿ ಹೇಳ್ಬೇಕಂದ್ರೆ, ಆ, ಎಷ್ಟೋ ಆಟೋಗಳಿಗೆ ಮಳೆ ಬಂದರೆ ಆಟೋದಲ್ಲಿ ಸ್ಟೂಡೆಂಟ್ಗಳು ಹೋಗ್ತಾ ಇರ್ತಾರೆ, ಮಕ್ಕಳನ್ನ ಸ್ಕೂಲಿಗೆ ಬಿಡೋದು. ಅದಕ್ಕೋಸ್ಕರ ನಾವು ನಮ್ಮ ಜಯ ಕನ್ನಡ ಸಂಘಟನೆಯಿಂದ ಯ- ಆಟೋಗಳಿಗೆ ಆಟೋ ದೋರನಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಶಿವಾಜಿ ಮಹಾರಾಜರ ಬಗ್ಗೆ ಹೇಳ್ಬೇಕಂದ್ರೆ, ಶಿವಾಜಿ ಮಹಾರಾಜರು ಒಂದು ಹಿಂದೂ ಸ್ವರಾಜ್ಯ ರಾಷ್ಟ್ರವನ್ನು ಕಟ್ಟಿದಂಥ ವ್ಯಕ್ತಿ. ಅವರ ಬಗ್ಗೆ ಆ, ಮಾತಾಡಲಿಕ್ಕೆ ಒಂದು ಏನಂತಾರಲ್ಲ, ಆ, ಶಬ್ದನ ಸಾಲಂಗಿಲ್ಲ, ಅಷ್ಟು ದೊಡ್ಡಂಥ ವ್ಯಕ್ತಿ. ಅವರ ಜನ್ಮ ದಿನಾಚರಣೆ ನಾವು ನಮ್ಮ ಸಂಘಟನೆಯಿಂದ ಇವತ್ತು ಆಚರಣೆ ಮಾಡಿದೇವೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೈ ಶಿವಾಜಿ, ಜೈ ಭವಾನಿ.
ಈಗ ನಮ್ಮ ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಆಟೋ ರಿಕ್ಷಾ ಚಾಲಕರು, ಅವರು ಕೂಡ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು. ಈಗ ಅವರು ಅದ್ಧೂರಿಯಾಗಿ ಸಂಭ್ರಮದಿಂದ ಹಿಂದೂ ಹೃದಯ ಸಾಮ್ರಾಟ ಆ, ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ದಿನಾಚರಣೆಯನ್ನು ಅದ್ಭುತವಾಗಿ ಆಚರಣೆ ಮಾಡಿದ್ದಾರೆ. ಇಲ್ಲಿ ಆ, ಇರ್ತಕ್ಕಂಥ ಆ, ತಾಯಂದ್ರಿಗೆ ಮತ್ತು ಇಲ್ಲಿನ ಗಣ್ಯ ವರ್ತಕರಿಗೆ ಇಲ್ಲಿ ಈ ಸಂದರ್ಭದಲ್ಲಿ ಸನ್ಮಾನ ಮಾಡೋದ್ರ ಜೊತೆಗೆ ನಮ್ಮ ಸಂಚಾರಿ ಠಾಣೆ ಇನ್ಸ್ಪೆಕ್ಟರ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಆ, ಆಟೋ ರಿಕ್ಷಾಗಳಿಗೆ ಆ, ಉಚಿತವಾಗಿ ಆಟೋ ರಿಕ್ಷಾ ಡೋರ್ಗಳನ್ನು ವಿತರಣೆ ಮಾಡಲಾಯಿತು. ಈ ಒಂದು ಆ, ಇಡೀ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸುಧೀರ್ ಎಂ ಮುಧೋಳ್ ಅವರು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಮತ್ತು ಎಲ್ಲ ಕಾರ್ಯಕರ್ತರಿಗೆ ಆ, ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ಈಗ ಅವರಿಗೆ ವಿಶೇಷವಾಗಿ ಆ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಸುಧೀರ್ ಅಣ್ಣ ಮುಧೋಳವರು ಆ ಅನ್ನ ಸಂತರ್ಪಣೆ ಕಾರ್ಯ ಕಾರ್ಯಕ್ರಮಕ್ಕೆ ಆ, ಚಾಲನೆ ನೀಡ್ತಾ ಇದ್ದಾರೆ. ಆ, ಜೈ ಶಿವಾಜಿ, ಜೈ ಬಾಬಾ ಸಾಹೇಬ್.
Kranti Samachar T V, Dharwad.